ಒಂದು ಕ್ವಶನ್ ಎಲ್ಲರೂ ಕೇಳಿದ್ರು ಬಾಬು ಸರ್ ಕೇಳಿದ್ರು ಇಂತ ಕಂಟೆಂಟ್ ಹೆಂಗ್ ಒಪ್ಕೊಂಡ್ಬಿಟ್ರು ಮಂಜು ಸರ್ ಅಂತ ಅದ್ ಹೇಳಿಬಿಡಿ ಸರ್ ಎಲ್ರಿಗೂ ನಮಸ್ಕಾರ ಚಿತ್ರರಂಗ ಚಿತ್ರರಂಗದಲ್ಲಿ ಇವತ್ತು ನನಗೆ ನಲವತ್ತೆಂಟು ನಲವತ್ತೊಂಬತ್ತು ಸಿನಿಮಾ ಆಗಿದೆ ಅಂದರೆ ನನಗೆ ಪ್ರೋತ್ಸಾಹ ಕೊಟ್ಟವ್ರು ನಮ್ಮ ಜನ ಇನ್ನೂ ಹದಿನೈದು ಸಿನಿಮಾ ಬೇಕಾದ್ರೆ ಮಿಸ್ ಆಗೋದು ಕಾಟ ನೀವು ಯಾರು ಹೇಳ್ತೀರಾ ನನ್ನ ಗುರುಗಳು ಇಷ್ಟು ವರ್ತವಾದವ್ರಲ್ಲ ಅವ್ರ ಪ್ರತಿ ವರ್ಷ ಒಂದು ಸಿನಿಮಾ ಮಾಡ್ತಿದ್ರು ಅದ್ರಿಂದಲೇ ಅದೇನೇ ಸಿನಿಮಾ ಕಂಡು ಆಗಕ್ಕೆ ಸಾಧ್ಯ ಆಗಿದೆ ಆಮೇಲೆ ನಾನು ಚಿತ್ರಂಗ ಬಂದಾಗ ನಾನು ಬಿಸ್ನೆಸ್ ಮ್ಯಾನ್ ವ್ಯಾಪಾರ ಲಾಭ ಬರುತ್ತೆ ಅನ್ಕೋತೀನಿ ಚಿತ್ರಂಗ ಬಂದಾಗ ಹೆಸರು ಗೌರವ ಎಲ್ಲ ಕೊಟ್ಟಿದೆ ಎಲ್ಲೋ ನಮ್ಗೆ ಗುರುತಿಸ್ತಾರೆ ನಾನು ಸಿನಿಮಾನ ವೃತ್ತಿ ಮಾಡ್ಕೊಂಡ್ಬಿಟ್ಟಿದ್ದೆ ಇವತ್ತೇನಾರೋ ನಾನು ಸಿನಿಮಾ ರಂಗದಲ್ಲಿ ಇದ್ದಿದ್ರೆ ನಮ್ಮ ಚೇತುವುದಾರಲ್ಲ ಬಿಸ್ನೆಸ್ ಮ್ಯಾನ್ ಬೆಳಿಗ್ಗೆ ಹತ್ತು ಪಿಕ್ಚರ್ ಸ್ಟಾರ್ಟ್ ಮಾಡೋದು ಆ ಶೆಟ್ಟಿ ಇದೆ ನಮ್ಮ ರಮೇಶ್ ಶೆಟ್ಟಿ ಹತ್ತು ಪಿಕ್ಚರ್ ಒಟ್ಟಿಗೆ ಟೈಮ್ ಸ್ಟಾರ್ಟ್ ಮಾಡೋ ಶೆಟ್ಟಿ ಇದೆ ಹತ್ತು ಪಿಕ್ಚರ್ ಆಟ ಇಲ್ಲ ಒಂದೊಂದು ಹತ್ತು ಕೋಟಿ ಅಂದ್ರೆ ಒಂದ್ ನೂರ ಕೋಟಿ ಆಗ್ಬೋದು ಶೆಟ್ಟಿ ಇದೆ ತುಂಬಾ ಜನ ನಮ್ಮ ಚಿತ್ರರಂಗ ನಮ್ತಾರೆ ಗೌರವ ತರ ಅದನ್ನ ನಮ್ಮನ್ನ ಉಳಿಸ್ಕೊಳ್ಳೋದಕ್ಕಿಲ್ಲ ಒಬ್ಬ ರೈತ ನಾನು ಬೆಳೆ ಬೆಳಿಬೇಕು ಅಂದ್ರೆ ಏನ ನಂಬ್ತಾನೆ ಅಂದ್ರೆ ಮಳೆ ನಂಬ್ತಾನೆ ನಾನು ಅದೇ ರೀತಿ ನನ್ನ ಮಗನ ಬೆಳೆಸ್ಬೇಕು ಅಂತ ನಾನು ನಿರ್ದೇಶಕರು ಮಾತ್ರ ಕರೆದಿ ಕಲಾವಿದರು ಬಂದಾಗ ಕೆಲವರು ಹೃದಯ ಪೂರ್ವವಾಗಿ ಏನೋ ಕರ್ನಾಟಕ ಕಾಟಾಚಾರಕ್ಕೆ ತುಂಬಾ ಜನ ಇದ್ದಾರೆ ನಮ್ಮ ಚಿತ್ರಕಲ್ ನಾನು ಸುಮಾರು ಐವತ್ತು ಸಿನಿಮಾ ಆಟಾರಿ ಮಾಡಿದೆ ಮಮಟಿ ಕಮಲ್ ಹಾಸನ್ ಈ ಇತರ ದುಡ್ಡು ಸಿನಿಮಾಗಳು ಮಾಡಿದ್ದೀನಿ ಅಂದ್ರೆ ನನಗೆ ಒಂದು ಭಗವಂತಿಗಳ ದುರಾಂಕಾರ ಇವತ್ತು ಕೊಟ್ಟಿಲ್ಲ ಕೊಡೋದು ಬೇಡ ಚಿತ್ರರಂಗದ ನಾನೆಲ್ಲ ತುಂಬ ಜನಕ್ಕೆ ಸಹಾಯ ಮಾಡಿದ್ದೀನಿ ಸಹಾಯ ಅಂದರೆ ಯಾವ ರೀತಿ ಅಂದರೆ ತುಂಬ ದುಡ್ಡು ಆಗ್ಬೋದು ಎಲ್ಲ ವಿಷಯದಲ್ಲಿ ನಿಂತ್ಕೊಂಡು ಯಾವುದೇ ಇದ್ರ ಮುಂದೆ ನಿಂತ್ಕೊಂಡು ಸಿನಿಮಾ ಮಾಡ್ತೀನಿ ಯಾಕಂದ್ರೆ ಒಬ್ಬ ನಿರ್ಮಾಪಕ ಹೊಳಿಬೇಕು ಚಿತ್ರರಂಗ ಬೆಳಿಬೇಕು ಚಿತ್ರರಂಗ ಬೆಳೆದ್ರೆ ನಮ್ಮ ಇಂಡಸ್ಟ್ರಿ ಎಲ್ಲ ಚೆನ್ನಾಗ್ತದೆ ಅದು ಕೆಲವರಿಗೆ ತುಂಬ ಕೃತಜ್ಞತೆ ಕಡಿಮೆ ಇದೆ ಆಮೇಲೆ ನನ್ನನ್ನು ನನ್ನ ಸ್ಟೈಟ್ ಮಾಡುವಂತೆ ಕೇರಿ ಕೇರಿ ಮಾಡೋದು ಯಾಕೆಂದ್ರೆ ನಾನು ಯಾರು ಯಾರ ಸಾಲ ತಂದು ಬಸ್ಕಿ ಹೊಡೆದು ನಮಸ್ಕಾರ ಹೊಡೆಯೋ ಲೈಫ್ ಬಲ್ ನಾನು ನಾನೊಂದ್ ಕಾಲದಲ್ಲಿ ಆಟೋ ಡ್ರೈವರ್ ಇವತ್ತು ಪ್ರೊಡ್ಯೂಸರ್ ನಾನು ಯಾರು ಶೇಕ್ ಮಾಡಕ್ ಆಗಲ್ಲ ಯಾಕಂದ್ರೆ ಪಾರ ಯಾರು ದುಡ್ಡದಿಲ್ಲ ನಮ್ಮ ಅಪ್ಪ ಅದಕ್ಕೆ ನನ್ನ ಮಗ ಅದಕ್ಕೆ ಇಸ್ಕೊಳ್ಳಲ್ಲ ಅದೇ ರಾಸ್ ಕೇಳಿದ್ರೆ ನನ್ನ ದೊಡ್ಡ ಅಲ್ಲೇ ಬಿದ್ದಿರ್ತದೆ ತಗೊಂಡ್ರೆ ಅವ್ರು ನನ್ನ ಮಮ್ಮನ್ನ ಇಲ್ಲ ಮಾ ನೀನೆ ಐನೂರು ಸಾವಿರ ಕೊಡ್ತ ನಾನು ಅಲ್ಲಿ ಡಬಾ ನನ್ನ ಮಗನ ಯಾರೇ ಇವ್ರು ಐನೂರು ಸಾವಿರ ಒಂದು ಐದು ಸಾವಿರ ಐವತ್ತು ಸಾವಿರ ತೊಗೊಂಡು ಹೋಗಂದ್ರೆ ನಾನು ಕಾಸು ನಂಗೆ ಖರ್ಚು ಅಂತ ಏನು ಮಾಡಲಿ ಈಗ ಅವ್ನಿಗೆ ನಾನೇನು ಮಾಡ್ತಿದ್ರೆ ಅವ್ನ ಗಾಡಿ ವಾರಕ್ಕೆ ಒಂದು ಸತಿ ನಾನೇ ಫುಲ್ ಟ್ಯಾಂಕ್ ಮಾಡಿ ಇಟ್ಬಿಡೋದು ಇದು ಅಪ್ಪದ ಕೆಲಸ ಆಗ್ಬಿಡ್ತೀನಿ ಯಾವುದೋ ಪೃಥ್ವ ಅಸಲ್ ಐತಲ್ಲ ಮಗದ ಆ ಥರ ಆಗ್ಬಿಡ್ತೀನಿ ನನಗೆ ನಾನು ಹೇಳಿದೆ ಹಾಂ ಆಮೇಲೆ ತುಂಬಾ ಜನ ಶ್ರೇಯಸ್ ಇದ್ದಾರಲ್ಲ ಫ್ರೆಂಡ್ಸು ಏನೋ ನಿಮ್ಮ ಅಪ್ಪ ಹಾರ ಮಗ ಕಾಸೆ ಖರ್ಚು ಮಾಡಲ್ಲ ಅಂತೀನಿ ಅವ್ರ ದುಡ್ಡು ವ್ಯಾಲ್ಯೂ ಗೊತ್ತಿಲ್ಲ ಅವ್ರ ಅಪ್ಪತ್ ಕಳಿಬೇಕು ಅಂತ ಯಶೋಧನ ಸ್ನೇಹಿತರು ಫ್ರೆಂಡ್ ಅವ್ರೆ ಕೆಲವರು ಏನಂತ ನಿಮ್ಮ ಅಪ್ಪ ಏನಮ್ಮ ಒಂದು ಹತ್ತು ಕೋಟಿ ಹತ್ತೈದು ಕೋಟಿ ಖರ್ಚು ನಾಳೆ ಬೆಳಿಗ್ಗೆ ಇಪ್ಪತ್ತೈದು ಕೋಟಿ ಖರ್ಚು ಮಾಡ್ತೀನಿ ಟುಮಾರೋ ಮಾರ್ನಿಂಗ್ ನನ್ನ ಸಿನಿಮಾ ಗೆಲ್ಲಿಸಿದ್ದ ಯಾರಪ್ಪ ಬಂದು ಹೇಳಿ ಇದು ಭಗವತ್ ಕ್ರಿಯೇಟಿವ್ ಒಬ್ಬ ಕತೆ ಒಬ್ಬ ನಿರ್ದೇಶಕರು ಕತೆ ಬರೆದು ಅಂತ ಕತೆ ಬಂದು ಗೆಲ್ಲಿಸಬೇಕು ಸಿನಿಮಾಗಿದ್ದರೇನೆ ಆಟ ದುಡ್ಡು ಖರ್ಚು ಮಾಡಿದ್ರೆ ಸಿನಿಮಾ ಅಲ್ಲ ಎಲ್ಲ ನೂರು ಕೋಟಿ ಇನ್ನೂರು ಕೋಟಿ ಆತರಿದ್ರೆ ಎಲ್ಲರೂ ಸಿನಿಮಾ ಬಂದ್ಬಿಟ್ಟರು ಅದನ್ನ ಸಿನಿಮಾ ಅಲ್ಲ ಈಗ ನನ್ನ ಮಗ ಅವಾಗ ಯಾವಾಗ ಹೇಳ್ತದೆ ಆ ನಮ್ಮಪ್ಪ ಖರ್ಚು ಮಾಡಲ್ಲ ಖರ್ಚ ಈ ದುಡ್ಡನ್ನ ಸಂಪಾದನೆ ಮಾಡಕ್ಕೆ ಎಷ್ಟು ಕಷ್ಟ ಬಿದ್ದೀನಿ ಅಂದ್ರೆ ನಾನು ಗೊತ್ತು ನಾನು ವ್ಯಾಲ್ಯೂ ಅಂತ ಯಾಕೆಂದ್ರೆ ನಾನು ಸುಳ್ಳು ಕೊಳ್ಳೆ ಹೇಳಲ್ಲ ಲೈಫ್ ಸುಳ್ಳು ಅನ್ನೋದು ಗೊತ್ತೇ ಇಲ್ಲ

ಮಂಜು ನೀವು ಕುಟ್ಟಿದ್ರ ಐತೆ ಅಂದ್ರೆ ನೀವೇನ್ ನಾನೇ ಇವತ್ತೆಲ್ಲ ಅಂತಾರೆ ಮಂಜು ಅವ್ರೆ ಮಿಸ್ ಮಾಡ್ಕೊಂಡೆ ನೋಡಪ್ಪ ನಾನೊಂದು ಕಾಲಿದ್ದೀನಿ ಅಂತ ಹೇಳಿದೇವದೆಲ್ಲಂತಾರೆ ಅಂದ್ರೆ ನಿಮ್ಗೆ ಇಬ್ರು ಮಕ್ಕಳವ್ರೆ ಇವತ್ತು ಇದೇ ಬಜೈತ ಒಂದ್ ಗಂಟು ಒಂದ್ ಹೆಣ್ಣು ಹೀ ಯಾರೋ ಎಂಟೋರು ಹೆಣ್ ಕೊಡೋರಂತೆ ಕೆ ಮಂಜು ಬ್ರ್ಯಾಂಡ್ ನೂರ್ ಜನ ಗಂಡ ಮಗು ಕೊಡಕ್ಕೆ ನೀನು ಈ ತಲೆ ಮಾತಾಡ ತಲೆ ಅಂತ ಹೇಳೋ ನನ್ ಮಗಳು ಇಟಾಲಿ ಹೋದ್ರು ಇಟಾಲಿಗೆ ಹೋದಾಗ ಯಾರೋ ಫ್ರೆಂಡ್ ಆದ್ರು ಅವ್ರ ವೈಶ್ಯಾಸು ಡ್ಯಾಡಿ ಈ ತರ ಫ್ರೆಂಡ್ಸು ನಾನು ಮದುವೆ ಮಾಡ್ಕೋಬೇಕು ಅಂತ ಅವ್ರು ಕೇಳೋರೆ ಏನಂತ ನಿನಗೆ ಇಷ್ಟ ಅವ್ಳು ಇಷ್ಟ ಅಣ್ಣ ಕರ್ತೇನಪ್ಪ ನಾವು ಗೌಡ್ರು ಮಾಂಸರು ತಿಂತಿಲ್ಲ ಅಂತ ಸರ್ ತಿಂತೀನಿ ಅಂದ್ರೆ ಕರ್ಕೊಂಡು ಮಾಡಿದ ಅದ್ದೂರಿಯಾಗಿ ಅವ್ರ ಏನ್ ಬೇಕು ಹಚ್ಚು ಕಟ್ಟ ಮದುವೆ ಮಾಡ್ಕೊಟ್ಟೆ ನಮ್ಮ ಮಕ್ಕಳು ಹ್ಯಾಪಿ ಆಗಿದೆ ಖುಷಿ ಯಾಕಂದ್ರೆ ಜನ್ರೇಷನ್ ಅವ್ರಿಗೆ ಗೊತ್ತಿದೆ ನಾವು ಸುಮ್ಮನೆ ನಮ್ ನಮ್ಮ ಮರ್ಯಾದೆ ನಮ್ಮ ಇವಾಗ ಎಲ್ಲ ನಾವ್ ಮಾಡಬಾರ್ದು ನಂಗೆ ಇಲ್ಲ ಬಂದಿರೋ ಡೈರೆಕ್ಟರ್ ಎಲ್ಲ ತುಂಬಾ ಆತ್ಮೀಯರು ನನ್ಗೆ ಏನೋ ತಮ್ಮದಿರ್ ಸಮಾನ ಇವರೆಲ್ಲ ಸಿನಿಮಾ ಮಾಡೋಕ್ ಶ್ರೇಯಸ್ತಾರೆ ಯಾಕಂದ್ರೆ ಎಲ್ಲ ಶ್ರೇಯಸ್ಗಿಂತ ಮಂಜೂರು ನನ್ನ ನನ್ಗಿಂತ ಶ್ರೇಯಸ್ ಹೆಚ್ಚು ಹೆಚ್ಚು ಪ್ರೀತಿಸ್ತಾರೆ ಅವ್ರು ಮಾತಾಡ್ತದೆ ಸ್ವಾಮೀಜಿ ತರ ಮಣಿ ಹಾಕೊಂಡು ಯಾವ ಕಿತ್ತೀನೋ ಗೊತ್ತಿಲ್ಲ ಯಾವ್ದು ಮಣಿ ಹಾಕೊಂಡು ಯಾವ್ದು ನಾವ್ ಹಾಕೊಂಡು ನಾನು ಅದು ಸ್ವಾಮೀಜಿಗಿ ಮಾತು ಭಯ ಉಂಟು ಸ್ವಾಮೀಜಿ ಇವ್ರ ಅಪ್ಪ ಆಯ್ತಾರು ಮುಟ್ಟಿಲ್ಲ ಇವನೇನು ಮುಟ್ಟಿಲ್ಲ ನಾನೇನು ಹೇಳೋಣ ಆಗೋ ಮುಟ್ಟದ ಸೊಪ್ಪಿಲ್ಲ ಅವರಪ್ಪ ಏನು ಮನೆ ಆಗೋ ರಿಲೀಸ್ ಬಾಸ್ ಅಂದೆ ನಮ್ಮ ಬಾಸ್ ಆಕ್ಚುಲಿ ಬರ್ಬೇಕಾಯ್ತು ಹೈದ್ರಾಬಾದ್ ಅಲ್ಲಿ ರವಿ ಸರ್ ಯಾಕಂದ್ರೆ ನಾನು ರವಿ ಸರ್ ತುಂಬಾ ಗೌರವ ತಿರ್ಪಿರ್ತೀನಿ ಅವ್ರು ನಮ್ ತರ ಸ್ಟ್ರೈಟ್ ಫಾರ್ವರ್ಡ್ ಮರ್ಕತ್ ಮಾಡಿ ವೈಟ್ ಆಗ್ತಾರೆ ಶೂಟಿಂಗ್ ಅದಕ್ಕ ಅವ್ರು ನನ್ನ ನನ್ನ ಇದಕ್ಕಿಂತ ಮುಂಚೆ ನಮ್ಮ ವಿಷ್ಣು ಸರ್ ವಿಷ್ಣು ಸರ್ ನೋಡೋದ್ರೆ ಐ ಬಾರ ಇಲ್ಲಿ ನೋರು ಅವಾಗ ಸಿನಿಮಾ ಅನ್ನೋದು ಬೇರೆ ಇರ್ತಿತ್ತು ತುಂಬಾ ಮಜಾ ಇದೆ ನಮ್ಮ ಬಾಬು ಗೊತ್ತಿತ್ತು ಕನ್ನಡ ಕಾಕಬಿಡೋರು ಕರ್ನಾಟಕ ಕಂಡವರು ಯಾರು ಗೊತ್ತಾಗ್ತಿಲ್ಲ ಈಗ ನಮ್ಮ ಸಿಲು ವಿಷ್ಣು ಸಾರ್ತಾರೆ ಕರ್ನಾಟಕ ಸುಮ್ಮನಿಕೊಂಡವರು ವಿಷ್ಣು ಸರ್ ಕರ್ನಾಟಕ ಕೊಂಡವ್ರು ಅವ್ರು ನನ್ನೇ ನೋಡ್ತಾರ ಎಲ್ಲಿದ್ದು ಆ ಕಡ ನೀನ್ ಎಲ್ಲಿದ್ದೇಡ ನನ್ನ ಮಗ ಎಲ್ಲ ನಾನ್ ಮಾಡಿದ್ವಿ ಆಡ್ತೀರ ಅಂದ್ರೆ ನನ್ನನ್ನ ಇವತ್ತು ಈ ಮಟ್ಟಕ್ಕೆ ಬೆಳೆಯುತ್ತೆ ನಾನು ಅವ್ರು ಅಭಿಮಾನಿಯಾಗಿ ಇವತ್ತು ಈ ಮಟ್ಟ ಬೆಳಿತೀನಿ ಅಂದ್ರೆ ಅದು ನನ್ನ ಯಾವ್ದೋ ಜನ್ಮೂರ್ವ ಪುಟ್ಟಿಯಾಗಿ ಅವರು ಸದಾ ಒಂದು ದಿನಕ್ಕೆ ಒಂದ್ಸತಿ ನೆನ್ಸ್ಕೊಂಡು ಇರಲ್ಲ ನನಗೊಂದೇ ಒಂದು ಆಸೆ ಅವರು ಅಲ್ಲಿ ಇದಾದ ಅಂತ್ಯಕ್ರಿಯಾಂತ ಜಾಗ ನಾನು ಬಾಯಿ ಬಿಟ್ಟು ಕೇಳ್ತೀನಿ ಸರ್ಕಾರ ಜಾಗ ಮಾಡಿಕೊಟ್ರೆ ನಾನೇ ಅದನ್ನು ಸಮಾಧಿ ಕಟ್ಟಿಸಿ ನಿಂತ ನನಗೆ ಒಂದು ಕೊರಗಿದೆ ಅಂಥ ಮಹಾನ್ ಭಾವನೆ ಇದ್ದರೆ ನನಗೆ ಒಂದು ಆನೆ ಬಲ ಹತ್ತು ಆನೆ ಬಲ ಇದ್ದಂಗೆ ನನಗೆ ಆ ಶಕ್ತಿ ಇತ್ತು ನಮ್ಮ ಭಾಸಿಂದ ಅದೊಂದೇ ಒಂದೊಂದು ಸರ್ತಿ ಕೊರಗ್ತೀನಿ ಬಿಟ್ಟರೆ ಲೈಫಲ್ಲಿ ಕೊರ್ಬೋದು ಅದ್ರಿಗೆ ಗೊತ್ತೇ ಇದೆ ಎಷ್ಟು ಬರೆಯಾಗಿ ಯಶಸ್ಸು ಅಲ್ಲ ನನ್ನ ಹಾಕಿದ ನಂಬಿದ ಪರ್ಟಿಲರ್ ಇನ್ನೊಬ್ಬರು ಬಂದು ಸರ್ ನಾನು ಮಾಡ್ ಮಾಡಿದೆ ಸರ್ ಅದ್ರ ರಾಣ ಅಂತ ಒಬ್ಬ ಸಿನಿಮಾ ಸುಮಾರು ಒಂದ್ ಮೂರುವರೆ ಓವರೆ ನಾಲ್ಕು ಕೋಟಿ ಆಗ್ತಾ ಅವನು ಸರ್ ಇದ್ ಮಾಡ್ಬೇಡಿ ಕಾಮಾಕ್ಷೇ ಅಂತ ಆದ್ರೆ ಒಂದು ನಾನು ಕಿವಿಟ್ಟಿದ್ದ ನಿರ್ದೇಶಕರಿಗೆ ಬಿಕಾಸ್ ನಾನು ಯಾರು ಏನಕೊಂಡು ತಪ್ಪಿಲ್ಲ ಒಬ್ಬ ನಿರ್ದೇಶಕ ಕ್ರಿಯೇಟರ್ ನಿನ್ನ ಫ್ರೀ ಮೈಂಡ್ ಇದ್ಕೆ ಕೆಲಸ ಮಾಡಬೇಕು ನಿನ್ನ ನೋವು ಇವತ್ತು ರಾಣಾ ಏನಾದ್ರು ಎಫೆಕ್ಟ್ ಆಯ್ತಂದ್ರೆ ಆ ತರ ಒಂದು ಕಾಲದಿಂದ ಕೇಳಕ್ಕೆ ಒಂದು ಒಳ್ಳೆ ಸಿನಿಮಾ ಇವತ್ತು ಸ್ಟೆಂಟ್ ಏನ್ ಮಾಡ್ತಾರೆ ಶ್ರೇಯಸ್ ಅಂದ್ರೆ ನನಗೆ ಭಯ ಆಗ್ತದೆ ಇರೋದಪ್ಪ ಹಬ್ಬಾಗ ಏನೇನು ಇರಬಾಗ ಅಲ್ಲಿಂದ ಅಲ್ಲಿ ಹಿಂಗೇ ಇರ್ತಾನೆ ನಾನು ಮಗ ಎಷ್ಟೋ ಫೈಟ್ ಮಾಡಿಸಿ ಹೇಳ್ತೀನಿ ಯಾಕಂದ್ರೆ ಅವ್ರಿಗೆ ಸಿನಿಮಾ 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 ಈ ತರ ನಾನು ಎಷ್ಟು ನೋಡಿದ್ದೆ ಹಣ ಇಲ್ಲ ಹಣ ಹಣ ಈ ತರ ಮಾಡೋದ ಈ ತರ ಮಾಡೋದ್ರೆ ಎಷ್ಟು ನಾನು ನಾನು ರಾಜಾವಲಿ ಮಾಡಿದೆ ಸಂತೋಷ ಮಾಡಿದೆ ಪ್ರತಿಯೊಂದು ಇನ್ವಾಲ್ವ್ಮೆಂಟ್ ಆ ಇನ್ವಾಲ್ವ್ಮೆಂಟ್ ನಾನು ಅಂತ ಕಂಡೆ ಒಂದು ಸಿನಿಮಾನ ಪ್ರೀತಿಸೋದು ಒಬ್ಬ ನಿರ್ಮಾಪಕ ಎಷ್ಟು ಕಷ್ಟ ದುಡ್ಡು ತಂದಾಗ್ತಾನೆ ಅಂದ್ರೆ ಒಬ್ಬ ನಿರ್ದೇಶಕ ಪ್ರತಿ ಕ್ಷಣದಲ್ಲಿ ಯೋಚನೆ ಮಾಡಬೇಕು ನಮ್ಮಲ್ಲಿ ಕೆಲವು ನಿರ್ದೇಶಕರು ಜವಾಬ್ದಾರಿ ಇಲ್ಲ ತುಂಬಾ ನೋವಾಗುತ್ತೆ ಕೆಲವರು ತುಂಬಾ ಕಷ್ಟ ಬೀಳ್ತಾರೆ ಅದೇ ಸಕ್ಸಸ್ ಫೇಲ್ ಅವರು ಅದು ನಮ್ಗೆಲ್ಲ ಬ್ರಹ್ಮ ಕೈಲಿದೆ ದೇವ್ರ್ ಮಾಡ್ತಾರೆ ಆದ್ರೆ ತುಂಬಾ ನಾವು ಶ್ರಮ ಪಡ್ಬೇಕು ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ ಜನ ನಮ್ಮನ್ನು ನಿಜವಾದ್ರು ನಮ್ ಒಳ್ಳೆ ಸಿನಿಮಾ ಕೈ ಬಿಡಲ್ಲ ಅದು ಗ್ಯಾರಂಟಿ ಯಾಕೆಂದ್ರೆ ಪ್ರೇಕ್ಷಕ ಕೂಡ ನಮ್ಮನ್ನು ಯಾವತ್ತೂ ಬಿಟ್ಟಿಲ್ಲ ಸ್ವಲ್ಪ ಇವಾಗ ಕಡಿಮೆ ಆಗ್ತದೆ ಒಳ್ಳೆ ದಾಯಿ ಆಗುತ್ತೆ ಇಷ್ಟ ಬಿಟ್ಟಿನಿ ನಾನು ಚಿತ್ರರಂಗದಲ್ಲಿ ಸುಮಾರು ಎಲ್ಲಾ ಜೊತೆ ಆಲ್ಮೋಸ್ಟ್ ಆಲ್ ಕಲಾವಿದ ಕೆಲಸ ಮಾಡಿದೀನಿ ಪ್ರೀತಿಯಿಂದ ಕೆಲಸ ಮಾಡಿದೀನಿ ಕೆಲವರು ಮಂಜೂರು ಅಂದ್ರೆ ನಮ್ಮಲ್ಲೂ ತುಂಬಾ ಜನ ಹೇಳಿದ್ ಮಾಡಲ್ಲ ಕೊಡಲ್ಲ ತಪ್ಪಾಗುತ್ತೆ ಇದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಆಗ್ತದೆ ಕಿವಂಟಿ ಪಾಲಿಸ್ತಿದೆ ತುಂಬಾ ಖುಷಿ ಆಯ್ತು ಇವತ್ತು ನನ್ನ ಏನ್ ಟೆಕ್ನಿಷಿಯನ್ ಮೇಜರ್ ಬೇಕು ಅಂತ ಕೇಳಿದ್ರು ಸರ್ ಯಾರು ಬರ್ತಾರೆ ಚೀಫ್ ಗೆಸ್ಟ್ ಅಂದ್ರು ಯಾಕಪ್ಪ ಅಂದ್ರೆ ನಮ್ಮ ಪಿಯವರು ಎಲ್ಲ ನಂಬರ್ ಸರ್ ಕಲಸಲ್ಲ ಯಾಕೆ ಸ್ಟಾರು ಸ್ಟಾರ್ ಬಂದಾಗ ಇಷ್ಟು ಬೇರೆ ಹೇಳ್ತಾರೆ ಅದನ್ನ ಸರ್ ಇವ್ ನಮ್ಮವ್ರೆ ಕೆಲವರು ನಿಮ್ದೇ ಮುಂದಿನ ಏನ್ ಸರ್ ಅಂದ್ರೆ ನಾವು ನಾವ್ ಕರ್ಕೋಬಿಟ್ಟು ಅವ್ರದ್ದು ಬೇರೆ ಕೇಳಕ್ಕೋದಿಲ್ಲ ಅದಕ್ಕೆ ನಾನು ಯಾರ ನಮ್ಮ ರುಕ್ಮಿಣಿ ವಸಂತೂರು ನಿಜವಾಗ್ಲು ಅವ್ರದ್ದು ಫಸ್ಟ್ ಪಾರ್ಟು ಸಪ್ತಾಸಾಗರದಾಚೆ ನಾ ನೋ ಬಿದಾಗುಟ್ಟ ಏನ್ ಆಗ್ತೀನಿ ಅಥವಾ ನಮಗೆ ಅಗ್ಬಿಟ್ಟು ಏನ್ ಆಗ್ತೀನಿ ಪರ್ಫಾರ್ಮೆನ್ಸ್ ಅದ್ಭುತ ಒಂದು ಆತರ ತರ ನನ್ನ ಆಯ್ತು ನನ್ಗೆ ದಯವಿಟ್ಟು ಅತಿ ಶೀಘ್ರದಲ್ಲಿ ಹೆಣ್ಮಗು ನಮ್ ಬ್ಯಾನರ್ ಕೆಲಸ ಮಾಡಕ್ ನಾನು ಆಸೆ ಬಿಡ್ತೀನಿ ಇಂಟ್ರೆಸ್ಟ್ ಇನ್ವಾಲ್ವ್ಮೆಂಟ್ ಏನು ಗಿಡಿಕೆಟ್ ತುಂಬಾ ಖುಷಿ ಆಯ್ತು ನನಗೆ ವೆರಿ ಗುಡ್ ನನಗೆ ನಮ್ಮ ರಕ್ಷಿತ್ ತುಂಬಾ ಆತ್ಮೀಯರು ಸಪ್ತ ಸಾಕು ನೋಡ್ಬೇಕು ಫಸ್ಟ್ ಹೇಳಿದೆ ತುಂಬಾ ವೆರಿ ಗುಡ್ ಪಿಕ್ಚರ್ ತುಂಬಾ ಚೇಷ್ಟ ಆಯ್ತು ರಕ್ಷಿತ್ ಯಾಕೆ ನಾನು ಫೀಲ್ ಆಯ್ತು ಕೆಲವು ನನ್ನ ಕೆಲವು ಕಡೆ ಒಂದ್ ಎರಡು ಸರ್ತಿ ಕಣ್ಣಲ್ಲಿ ಇರ್ಬೋದು ಆ ಸಿನಿಮಾ ನೋಡಿ ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಬ್ರದರ್ ಸುಮಾರು ಓಪನ್ ಅಪ್ಪ ನಾನು ನಮ್ಮ ಮಗ ಬೈತೇನೆ ಬೆಳಿಗ್ಗೆ ಗೊತ್ತಾಗಲ್ಲ ರಿಸಲ್ಟು ಬೆಳಿಗ್ಗೆ ರಿಸಲ್ಟ್ ಗೊತ್ತಾಗೋದಿದೆ ಅದರಿಂದ ಬಾರಿ ಡೈರೆಕ್ಟ್ ಆಗಿ ಹೇಳ್ತೀನಿ ನಾನು ಸಿಗ್ತಾ ಎಲ್ಲ ನಿರ್ದೇಶಕ ಹೇಳ್ತೀನಿ ಅದೇ ಅಪ್ಪ ನೀನು ಕೈ ಮುಗಿತಿಯ ಕೇಳ್ಕೊಳ ನೀನು ಅವ್ರಿಗೆ ಮಾತು ಕೇಳಿ ನಿಮ್ಮಪ್ಪ ಹತ್ತು ಕೋಟಿ ಖರ್ಚು ಮಾಡೋದು ಯಾರು ಅಂತ ಇದ್ರೆ ನಾನು ಮಗನಿಗೆ ಗೆಲ್ಲಿಸಿದ್ರೆ ಇವಾಗ ನಿನ್ ಮುಂದೆ ಚೆಕ್ ಮಾಡಿ ಕೊಡ್ಬಿಡ್ತೀನಿ ಒಂದ್ ಹತ್ತು ಹದ್ ಕೋಟಿ ಕೊಟ್ಬಿಡ್ತೀನಿ ಗೆಲ್ಸ್ಕೊ ಅದರಿಂದ ಇನ್ನ ಬಿಟ್ಬಿಟ್ಟು ನಿನ್ನ ಸ್ವಾಮೀಜಿ ಲೆಕ್ಕಿಂತ ಹಾಕ್ಬಿಟ್ಟು ನೋಡಿ ಎಲ್ಲ ಬಂಡಿ ಮಕ್ಕಳ ಕರ್ಕೊಂಡು ತೀರ್ಥ ಹಾಸ್ಬಿಡ್ತೀನಿ ತೀರ್ಥ ಹಾಸ್ಬಿಟ್ಟು ನಿನ್ಗೆ ಬಿಟ್ಬಿಡು ಸಿನಿಮಾ ಇಟ್ ಆಗುತ್ತೆ ಡಬ್ ನಮ್ಮಪ್ಪ ಸಿನಿಮಾ ಹೋಟೆಲ್ ರಿಲೀಸ್ ಮಾಡಲ್ಲ ನಮ್ಮಪ್ಪ ಸಿನಿಮಾ ರಿಲೀಸ್ ಮಾಡಲ್ಲ ಅಂತ ಹೇಳ್ತದೆ ಸಿನಿಮಾ ರಿಲೀಸ್ ಮಾಡೋಣ ಗೊತ್ತಿದ್ದೆ ಸಿನಿಮಾ ಗೆದ್ದೆ ಗೆತ್ತದೆ ಯಾವತ್ತಿದ್ರು ಇದೇ ಸೇತುವಂತ ವಿಕ್ರಮ್ ತಮಿಳ್ ವಿಕ್ರಮ್ ಮಾಡಿ ಆರು ವರ್ಷ ಡಬ್ಧದಿ ನೋಡಿ ಆರು ವರ್ಷ ಏಳು ಎಂಟು ವರ್ಷ ಯಾರು ನೋಡಿಲ್ಲ ಬಂತು ಆಚೆ ಅನ್ಬಿಲೀವಲ್ ಇಟ್ ಅದರಿಂದ ಇಸ್ ವೆರಿ ಗುಡ್ ಸಿನ್ಮಾ ತುಂಬಾ ಅದ್ಭುತವಾದ ಸಿನಿಮಾ ನನಗೆ ಕಾಸು ಬರ್ತದೆ ತಗೊಳ್ತೀನಿ ಗ್ರೇಟ್ ಡೈರೆಕ್ಟರ್ ವಿ ಕೆ ಪ್ರಕಾಶ್ ಅವನೊಂದು ಫ್ರೇಮ್ ನೋಡಿದಾಗ ಖುಷಿ ಆಗ್ತದೆ ಇವತ್ತು ಏತಿ ಸಿನಿಮಾ ಅಂದ್ರೆ ಇದು ಇವತ್ತಿನ ದಿನ ಬಡದಾಟ ಹೊಡೆದಾಟ ಪರದಾಟ ಇದು ಪ್ಯೂರ್ ಲವ್ ವಿತ್ ಆಕ್ಷನ್ ಇದೆ ಮನಸ್ಸು ನಾಟುತ್ತೆ ಇದರಲ್ಲಿ ನಾನು ಒಂದು ವಿಶೇಷವಾಗಿ ಟು ಬಿಫೋರ್ ದಿನ ಶೋ ಆಗ್ತೀನಿ ಯಾರಿಗೆ ಅಂದ್ರೆ ನಿಜವಾದ ಪ್ರೇಮಿಗಳಿಗೆ ಕರೆದು ಅಶೋಕ್ ಶೋ ತೋರಿಸಿ ಬರಬೇಕು ಅಂತ ಹೇಳಿ ನಾನು ಸಿನಿಮಾ ಪಾಸಿಟಿವ್ ಬರಿ ನೆಗೆಟಿವ್ ನನ್ನ ಲೈವ್ ಬರ್ ಕೇಳಲ್ಲ ನಾನು ನಾನೇ ಬಾಲ ಬ್ರಹ್ಮ ಬ್ರಹ್ಮ ಯಾರು ಬರಲ್ಲ ಆದ್ರೆ ಒಂದೇ ಒಂದು ಈ ಸಿನಿಮಾ ತೋರಿಸ್ತೀನಿ ಪ್ರೀತ್ ರೋ ಹುಡುಗರು ನಿಜವಾದ ಪ್ರೀತಿ ನೀವ್ ಯಾರು ಮಾಡ್ತೀರ ಈಗ ಸಿನಿಮಾ ಬಂದು ಫಸ್ಟ್ ಒಂದಿನ ಮುಂಚೆ ತೋರ್ತೀನಿ ನಾನು ಅನ್ಸಿ ಕೊಡ್ತೀನಿ ಎಷ್ಟು ಜನ ಬಂದ್ರು ಅದಕ್ಕಿಂತ ಮುಂಚೆ ನಮ್ಮ ಯೂತ್ ನಮ್ಮ ನಿರ್ದೇಶಕರು ನಮ್ಮ ಈ ಹೊಸ ನಿರ್ದೇಶಕರಿದ್ದಾರೆ ಎಲ್ಲಾ ನಿರ್ದೇಶಕರು ನಿರ್ದೇಶಕರಿಗೆ ಸಿನಿಮಾ ತೋರಿಸಿ ಸಿನಿಮಾ ತೋರಿಸಿ ನಮ್ಮ ಇವತ್ತಿನ ಜನ್ರೇಷನ್ ಹುಡುಗರಿಗೆ ದೈವ ಪ್ರೋತ್ಸಾಹ ಕೊಡ್ಬೇಕು ಇವತ್ತು ಯಾವ ಹುಡುಗರು ಬಂದವರು ಎಲ್ಲ ಹುಡುಗರಿಗೂ ದೈವ ಪ್ರೋತ್ಸಾಹ ಕೊಟ್ಟು ಇಡೀ ಚೀನಿ ಅನ್ಬಿಡಿ ಅವರೆಲ್ಲ ಬೆಳೆದಿದ್ದಾರೆ ಅವ್ರಿಗೆಲ್ಲ ನೀವು ಬೆಳೆದಿದ್ದೀರಾ ಆಶೀರ್ವಾದ ಮಾಡಿದ್ರ ನೀವು ಈ ಹುಡುಗರು ಬರುವಂತ ಹುಡುಗರಿಗೆ ಪ್ರೋತ್ಸಾಹ ಕೊಟ್ಟು ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ ನಾನು ಇನ್ನು ಮುಂದೆ ಮಾರ್ಚ್ ಶಿವರಾತ್ರಿ ಹಬ್ಬ ಬಿಡ ನಾನು ಕೊಟ್ಟಿದ್ದೀನಿ ಇಲ್ಲಾಂದ್ರೆ ಶ್ರೇಯಸ್ ಬರ್ತದೆ ಏಪ್ರಿಲ್ ಫಿಫ್ತು ಅವತ್ತು ಪಿಕ್ಚರ್ ಬಾಡೇ ಬರ್ತೀನಿ ಯಾವುದೇ ಸಿನಿಮಾ ಬರಲಿ ಯಾರೇ ಬರಲಿ ನಾನು ಬಂಡೆ ತರ ಗುದ್ದೇ ಗುದ್ದೀನಿ ಸಿನಿಮಾ ಗೆದ್ದೆ ಗೆದ್ದೆ ನಿಮ್ಮೆಲ್ಲರ ಆಚೆ ಪ್ರೋತ್ಸಾಹ ಆಗ್ತದೆ